Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಲ subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡ್ರಿ. ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾಲ್ಕು ಅಂತ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ರೀ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ನಾ ಮಾಡ್ತಾ ಇರೋ ರೆಸಿಪಿ ಕೊಬ್ಬರಿ ಬರ್ಫಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಹಸಿ ಕೊಬ್ಬರಿ ಬರ್ಫಿ ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನೋಡಿರಿ, ಈಗ ನಾನು ಹಸಿ ಕೊಬ್ಬರಿನ ತುರಿದಿಟ್ಕೊಂಡೀನಿ ರೀ. ನಾವು ಕೊಬ್ಬರಿ ಎಷ್ಟು ತೊಗೊಂಡಿರ್ತೀವಲ್ಲ ರೀ, ಅದರ ಅರ್ಧ ಬೆಲ್ಲ ತೊಗೋಬೇಕ್ರಿ. ಸ್ವಲ್ಪ ತುಪ್ಪ, ಸ್ವಲ್ಪ ಒಂದೆರಡು ಏಲಕ್ಕಿನ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೀನಿ ರೀ. ಒಂದು ಅರ್ಧ ಬಟ್ಲ ಹಾಲು ರೀ. ಹಾಲೇನು ಭಾಳ ಬೇಕಾಗಿಲ್ಲ ರೀ, ಸ್ವಲ್ಪ ಆದ್ರೆ ಸಾಕು ರೀ. ಈಗ ನೋಡಿರಿ, ನಾನು ಇದನ್ನು ಕೊಬ್ಬರಿನ ತುರಿದು ಆಗಲೇ ಇಟ್ಟು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇದು ಸ್ವಲ್ಪ ದಪ್ಪ ಐತ್ರಿ. ನಾನು ಒಂದು ಜಾರು ಮಿಕ್ಸಿ ಮಾಡ್ಕೊತೀನಿ ರೀ ಇದನ್ನು. ಯಾಕೆ ಅತಿ ದಪ್ಪ ಆದ್ರೆ ಅದು ಬರ್ಫಿ ಚೆನ್ನಾಗಿ ಬರಲ್ಲ ರೀ. ಹಿಂಗಾಗಿ ನಾನು ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ ರೀ. ಮಿಕ್ಸಿ ಭಾಳ ಮಾಡ್ಕೋಬಾರ್ದು ರೀ, ಒಂದು ಪಾಯಿಂಟ್ ಒಳಸಿ ಬಂದ್ ಮಾಡಿದ್ರೆ ಸಾಕು ರೀ. ಈಗ ನೋಡಿರಿ, ಈ ಥರ ಮಿಕ್ಸಿ ಮಾಡ್ಕೊಂಡೀನಿ ನೋಡಿರಿ. ಈಗ ನೋಡಿರಿ, ನಾನು ಇದನ್ನು ಒಂದು ಕಡಾಯಾಗ ನಾನು ಅದು ಕೊಬ್ಬರಿ ಪುಡಿನ ಹಾಕ್ಕೊಂಡೀನಿ ರೀ. ನಾನು ಬೆಲ್ಲ ತೋರ್ಸಿದ್ನಲ್ಲ ರೀ, ಆ ಕಪ್ಪಿಲೆ ಎರಡು ಕಪ್ಪು ಕೊಬ್ಬರಿ ತುರಿ ಐತ್ರಿ. ಅದಕ್ಕೆ ಒಂದು ಎರಡು ಕಪ್ ಅದನ್ನು ಹಾಕ್ಕೊಂಡ್ನಲ್ಲ ರೀ, ಒಂದು ಕಪ್ ಬೆಲ್ಲ ಹಾಕ್ಕೋಬೇಕು ರೀ. ಈಗ ನೋಡಿರಿ, ನಾನು ಕೊಬ್ಬರಿನ ಫ್ರೈ ಮಾಡ್ತೀನಿ ರೀ. ಹಸಿ ಕೊಬ್ಬರಿನ ತುರಿದು ಇಟ್ಕೊಂಡೀನಿ ರೀ ನಾನು. ಈ ಥರ ಬರ್ಫಿ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ಈಗ ದೇವ್ರಿಗೆ ಅದು ಹಿಂಗೆ ಹೊಡೆದಿರ್ತೀವಲ್ಲ ರೀ, ಕಾಯಿ ವೇಸ್ಟ್ ಆಗಿ ಕೆಟ್ಟು ಹೋಕ್ಕಿರ್ತಾವೆ ರೀ. ಹಿಂಗಾಗಿ ಈ ಥರ ಮಾಡೋದ್ರಿಂದ ವೇಸ್ಟೂ ಆಗಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ, ನಾನು ಸ್ವಲ್ಪ ತುಪ್ಪ ಹಾಕ್ಕೊತೀನಿ ರೀ. ಹಾಕ್ಕೊಲಿಕ್ಕೂ ನಡಿತೈತೆ ರೀ, ಯಾಕಂದ್ರೆ ಕೊಬ್ಬರಿ ಎಣ್ಣೆ ಅಂಶ ಇರುತ್ತಲ್ಲ ರೀ. ಹಿಂಗಾಗಿ ತುಪ್ಪ ಹಾಕ್ಕೊಲಿಲ್ಲ ಅಂದ್ರೆ ನಡಿತೈತೆ ರೀ. ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ ರೀ. ಗ್ಯಾಸು ಪೂರ ಸಣ್ಣ ಇರ್ಬೇಕು ರೀ, ಜೋರಿಟ್ರೆ ಹೊತ್ತಿ ಬಿಡ್ತೈತೆ ರೀ. ಪೂರ್ಣ ಸಣ್ಣ ಇಟ್ಕೋಬೇಕು ರೀ ಗ್ಯಾಸ್ನ. ಒಟ್ಟು ಕೈ ಬಿಡೋದನ ತಿರುತನ ಇರ್ಬೇಕು ರೀ, ಯಾಕಂದ್ರೆ ಹಿಡ್ಕೊಂಬಿಡುತ್ತೆ ರೀ ತಳ. ಒಟ್ಟು ಕೈ ಬಿಡಬಾರ್ದು ರೀ, ತಿರುತನ ಇರ್ಬೇಕು ರೀ. ಈಗ ನೋಡಿರಿ, ನಾನು ಇದೇ ಕಪ್ಪಿಲೇನ ಎರಡು ಕಪ್ಪು ಕೊಬ್ಬರಿ ತುರಿ ಹಾಕ್ಕೊಂಡೇನಿ ರೀ. ಅದಕ್ಕೆ ಒಂದು ಕಪ್ಪು ನಾನು ಬೆಲ್ಲ ಹಾಕ್ಕೋತೀನಿ ರೀ. ಬೆಲ್ಲ ನಾನು ಅತಿ ಸಣ್ಣನೂ ಮಾಡಿಲ್ಲ ರೀ, ಮೀಡಿಯಮ್ದಾಗ ಐತ್ರಿ, ನಡಿತೈತ್ರಿ. ಅತಿ ಸಣ್ಣ ಮೆತ್ತಗೆ ಜಜ್ಕೋಬೇಕಂತ.
ಅಂತೇನಿಲ್ಲ ರೀ. ಏನಾರ ಬೆಲ್ಲ ಹೊಲಸು ಪಲಸಿತ್ತಂದ್ರೆ ನಾವು ಇದು ನಮ್ಮ ಬೆಲ್ಲ ಚಲೋ ಇತ್ತು ರೀ, ಏನೂ ಹೊಲಸಿದ್ದಿಲ್ಲ ರೀ. ಯಾಕಂದ್ರೆ ನಾನು ಮೊದ್ಲು ನಾನು ಯೂಸ್ ಮಾಡಿ ನೋಡಿದ್ದೇನೆ ರೀ, ಹೊಲಸು ಏನೇ ಇದ್ದಿಲ್ಲ ರೀ ಬೆಲ್ಲ. ಹಿಂಗಾಗಿ ಇವತ್ತು ನಾನು ಬೆಲ್ಲನ ಕರಗಿಸಿ ಸೋಸ್ಕೊಲಿಲ್ಲ ರೀ, ಚಲೋ ಇದ್ದ ಸಂಬಂಧ. ನೀವೇನಾರ ಬೆ ಬೆಲ್ಲದೊಳಗೆ ಏನಾರ ಕಡ್ಡಿ ಕಸರು ಇತ್ತಂದ್ರೆ ಬೇಕಂದ್ರೆ ಕರಗಿಸಿ ಸೋಸಿನೂ ನಾವು ಹಾಕ್ಕೋಬೋದು ರೀ. ಈಗ ನೋಡಿರಿ, ನಾನು ಸ್ವಲ್ಪ ಇದು ಬೆಲ್ಲ ಕರಗಲಿ ಅಂತೇಳಿ ಹಾಲು ಹಾಲು ಹಾಕ್ಕೋತೀನಿ ರೀ. ಯಾಕೆ ಹಾಲು ಹಾಕ್ಕೊಂಡ್ರೆ ಬೆಲ್ಲ ಜಲ್ದಿ ಕರಗತ್ತೆ ರೀ. ಹಂಗಾಗಿ ಸ್ವಲ್ಪ ನಾನು ಹಾಲು ಹಾಕ್ಕೊಂಡು ಫ್ರೈ ಮಾಡ್ತೀನಿ ರೀ. ಗ್ಯಾಸ್ ಪೂರಾ ಈಗ ಸಣ್ಣ ಇಟ್ಕೋಬೇಕಾಗಿಲ್ಲ ರೀ, ಸ್ವಲ್ಪ ಜೋರು ಇಟ್ಕೋಬೇಕು ರೀ. ಯಾಕಂದ್ರೆ ಇಲ್ಲಾಂದ್ರೆ ಬೆಲ್ಲ ಕರಗಂಗಿಲ್ಲ ರೀ. ಹಿಂಗಾಗಿ ಗ್ಯಾಸ್ ಸ್ವಲ್ಪ ಬೆಲ್ಲ ಕರಗುತನ ಜೋರು ಇಟ್ಕೋಬೇಕು ರೀ. ಒಟ್ಟು ಕೈ ಬಿಡಬಾರ್ದು ನೋಡಿರಿ, ತಿರುತನ ಇರ್ಬೇಕು ರೀ ಏಕಾರಿ. ಈಗ ನೋಡಿರಿ ಬೆಲ್ಲ ಕರ್ಕಾಕತೈತೆ ನೋಡಿರಿ. ಈ ಥರ ಬೆಲ್ಲ ಪೂರ್ಣ ಕರ್ಕೊ ಇನ್ನು ಇನ್ನೂ ಕರಗ್ಬೇಕು ರೀ. ಈ ಥರ ಬರ್ತಾ ಬರ್ತಾ ಈ ಥರ ಕರಗತ್ತೆ ರೀ. ಯಾಕಂದ್ರೆ ನಾನು ಬೆಲ್ಲ ಬಿರ್ಸಿತ್ತು ರೀ, ಹಂಗಾಗಿ ಜಲ್ದಿನೂ ಕರಗಲಿಲ್ಲ ರೀ ಅದು. ನಾನು ಕರಗಿಸಿ ಹಾಕ್ಕೋಬೇಕಂದ್ರೆ ಚಲೋ ಇತ್ತು ರೀ ಬೆಲ್ಲ, ಹೊಲಸು ಏನು ಇರಲಿಲ್ಲ. ಹಿಂಗಾಗಿ ಡೈರೆಕ್ಟಾಗೆ ನಾನು ಹಾಕ್ಕೊಂಡೀನಿ ರೀ. ಈಗ ನೋಡಿರಿ ಅರ್ಧಕ್ಕೆ ಹೆಚ್ಚು ಬೆಲ್ಲ ಕರಗೈತೆ ರೀ. ಇನ್ನು ಬೆಲ್ಲ ಕರಗಬೇಕು ರೀ. ತಳದಾಗ ಎಣ್ಣೆ ಅಂಶ ಥರ ಬಿಡ್ಬೇಕು ರೀ ಇದು. ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊತನ ಇರ್ಬೇಕು ರೀ. ಇದ್ರೊಳಗೆ ಬೇಕಾ ಸಕ್ಕರೆ ಹಾಕಿನೂ ಮಾಡ್ಕೋಬೋದು ರೀ. ನಾನು ಬೆಲ್ಲನ ಹಾಕೀನಿ ರೀ, ಸಕ್ಕರೆ ಬ್ಯಾಡ ಅನ್ನಿಸ್ತು ನನಗೆ, ಹಂಗಾಗಿ ನಾನು ಬೆಲ್ಲ ಹಾಕಿ ಮಾಡ್ಕೊಳತ್ತೀನಿ ರೀ. ಈ ಥರ ಬರ್ಫಿ ಟೇಸ್ಟ್ ಭಾಳ ಆಕ್ಕವ್ರಿ. ಬೆಲ್ಲ ಸಕ್ಕರೆಕಿನ್ನ ಬೆಲ್ಲದ ಬರ್ಫಿ ಭಾಳ ಟೇಸ್ಟ್ ಆಕ್ಕವ್ರಿ. ಈಗ ನೋಡಿರಿ ನಾನು ಇನ್ನೂ ಫ್ರೈ ಮಾಡಾತ್ತೀನಿ ರೀ. ಅದು ಇನ್ನೂ ಫ್ರೈ ಆಗ್ಬೇಕು ರೀ. ಯಾಕೆ ಸಣ್ಣ ಸಣ್ಣ ಅಲ್ಲೊಂದು ಇಲ್ಲೊಂದು ಬೆಲ್ಲನ ಕಾಣ್ತಾವೆ ರೀ. ಇನ್ನೂ ಸ್ವಲ್ಪ ಫ್ರೈ ಆಗ್ಬೇಕು ರೀ. ಪೂರ ಈ ಥರ ತಳ ಬಿಡ್ಬೇಕು ರೀ. ಇನ್ನೊಂದು ಸ್ವಲ್ಪ ತಳ ಹಿಡಿತೈತೆ ರೀ, ಇನ್ನೊಂದು ಚೂರು ಫ್ರೈ ಆಗ್ಬೇಕು ರೀ ಅದು. ಈಗ ನೋಡಿರಿ ಎಣ್ಣೆ ಎಣ್ಣೆ ಕೆಳಗೆ ಬಿಡಾತೈತೆ ನೋಡಿರಿ, ಕಾಣಿಸುತ್ತೇನ್ರಿ? ನಾ ಹಿಂಗೆ ಒಳಸಾಡ ಮುಂದಾಗ ಎಣ್ಣೆ ಅಂಶ ಕಾಣ್ತೈತೆ ನೋಡಿರಿ. ಇನ್ನೇನು ಭಾಳ ಇಲ್ಲರಿ, ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ. ನೋಡಿರಿ ಈ ಥರ ಪೂರ ತಳ ಬಿಟ್ಟಂದ್ರೆ ಅದು ಕರೆಕ್ಟಾಗಿ ಬಂದೈತಿ ಅಂತ ಗೊತ್ತಾಗತ್ತೆ ರೀ. ನೋಡಿರಿ ಎಷ್ಟು ಅಂಟ್ಕೊಳಂಗಿಲ್ಲ ನೋಡಿರಿ, ಯಾವ ಥರ ತಳ ಬಿಡ್ತೈತೆ ಅಂತೇಳಿ ಕಾಣ್ಸತ್ತೆ ನೋಡಿರಿ. ಏಟು ಅಂಟ್ಕೊಳಲ್ಲ ರೀ. ಈಗ ನಾವು ಬೇಕಂದ್ರೆ ಸ್ವಲ್ಪ ಕೈಯಾಗ ತೊಗೊಂಡು ಟೆಸ್ಟನ್ನು ಮಾಡ್ಬೋದು ರೀ. ನೋಡಿರಿ ಈಗ ನಾನು ಟೆಸ್ಟ್ ಮಾಡಾತ್ತೀನಿ ನೋಡಿರಿ, ಕರೆಕ್ಟಾಗಿ ಕೂಡ್ಕೊಳತೈತ್ರಿ, ಬಂದೈತ್ರಿ ಈಗ ಅದು. ನೋಡಿರಿ ಎಷ್ಟು ಕೈಗೆ ಅಂಟ್ಕೊಳಂಗಿಲ್ಲ ರೀ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಇಟ್ಕೊಂಡೀನಿ ರೀ, ಅದ್ರೊಳಗೆ ಹಾಕ್ಕೋತೀನಿ ರೀ. ಅಷ್ಟು ಒಂದು ಪ್ಲೇಟಿಗೆ ಕರೆಕ್ಟಾಗಿ ಹಾಕ್ಕೊಂಡು ನಾವು ಅದನ್ನು ಕೈಲೇನ ರೌಂಡ್ ಮಾಡ್ಕೊಂಡು ಕೈಲೇನ ಒತ್ತೀನಿ ರೀ ನಾನು.
ಸ್ವಲ್ಪ ತುಪ್ಪ ಹಚ್ಕೊಂಡೇನಿ ರೀ, ಅದು ತಳ ಹಿಡ್ಕೋಬಾರ್ದು ಅಂತೇಳಿ. ಅನ್ನೇನು ಎದುರ್ಲೇನ ಒತ್ತೋದದು ಬೇಕಾಗಿಲ್ಲ, ನಾವು ಕೈಲೇನ ತಟ್ಬೋದು ರೀ. ಈಗ ನೋಡಿರಿ ನೀಟಾಗಿ ರೆಡಿ ಆಗೈತೆ ನೋಡಿರಿ. ಬರ್ಫಿ ಮಾತ್ರ ಭಾಳ ಟೇಸ್ಟ್ ಆಗತ್ತೆ ರೀ. ಈ ಥರ ಹಬ್ಬದಾಗ ಹಿಂಗೆ ಮಳೆಗಾಲದಾಗ ನಾವು ಕಾಯಿ ಒಡೆದಿರ್ತೀವಿ ರೀ, ದೇವ್ರಿಗೆ ಒಣಗಿಸೋಕ್ಕಾಗಂಗಿಲ್ಲ. ವೇಸ್ಟ್ ಮಾಡಬಾರ್ದು ಅಂದ್ರೆ ಈ ಥರ ಬರ್ಫಿ ಮಾಡ್ಕೊಂಡು ತಿಂದ್ರೆ ವೇಸ್ಟೂ ಆಗಂಗಿಲ್ಲ. ಮಕ್ಕಳು ಮನ್ಯಾಗ ಎಲ್ಲರೂ ದೊಡ್ಡೋರು ಸಣ್ಣವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ ನಾನು ಪೂರ್ಣ ಒಂದು ಪ್ಲೇಟಿಗೆ ಹಾಕಿ ರೆಡಿ ಮಾಡೀನಿ ರೀ. ಈಗ ಕಟ್ ಮಾಡ್ತೀನಿ ನೋಡಿರಿ. ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊತೀನಿ. ಅದು ಫ್ರೈ ಆಗ್ತಾ ಆಗ್ತಾನೆ ರೀ ತುಪ್ಪದ ವಾಸನೆ ಬರಾಕತ್ತಿ ಬಿಡ್ತೈತೆ ರೀ ಕೊಬ್ಬರಿದು. ಅದು ತಿನ್ನಾಕ ರುಚಿ ಭಾಳ ಆಕೈತೆ ರೀ. ನಾನು ಏಲಕ್ಕಿ ಪೌಡ್ರ್ ಹಾಕಿದ್ದೀನಿ ರೀ, ಅದು ವಿಡಿಯೋ ಯಾಕೆ ಬಂದಾಗಿತ್ತು ರೀ. ಏಲಕ್ಕಿ ಪೌಡ್ರ್ ಹಾಕಿದ್ದು ವಿಡಿಯೋ ಇದ್ರೊಳಗೆ ಬಂದಿಲ್ಲ ರೀ ಅದು. ಏನು ನೋಡಿರಿ, ನಾನು ಒಂದು ಪ್ಲೇಟಿಗೆ ಹಾಕಿ ನಿಮ್ಗೆ ತೋರಿಸ್ತೀನಿ ರೀ. ಎಷ್ಟು ನೀಟಾಗಿ ಬಂದೈತೆ ನೋಡಿರಿ. ಮೆತ್ತಗನೆ ಇರುತ್ತೆ ರೀ ತಿನ್ನಾಕ, ಟೇಸ್ಟ್ ಭಾಳ ಇರ್ತೈತಿ, ಮೆತ್ತಗೆ ಭಾಳ ಇರ್ತೈತಿ, ಬಿರುಸು ಇರಂಗಿಲ್ಲ, ಗಟ್ಟಿನೂ ಇರಲ್ಲ ರೀ. ಒಂದು ಮೀಡಿಯಮ್ದಾಗ ತಿನ್ನಾಕ ರುಚಿ ಭಾಳ ಆಕೈತೆ ರೀ. ಏನು ನೋಡಿರಿ ಈ ಥರ ಬಂದ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು like ಮಾಡಿರಿ, comment ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ನಾ ಹಾಕುವಂಥ ವಿಡಿಯೋಕ್ಕೆ ಒಂದು ಲೈಕು comment ನೀವು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡಿ ಹಾಕೋಕ್ಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಲೈಕು comment ಮಾಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.